ಎರಡು ಬ್ಯಾಗು ನೀರನ್ನ ತಗೊಂಡು ಹೋಗ್ತಾ ಇರೋದೆ. ನಮ್ಮ ಏರಿಯಾ ಕಿಂಗ್ ಪ್ರವಣ್ಣರು ಬೇಜಾರಾಗುತ್ತೆ ಹಳೆ ಹೋಟ್ಲ ನೋಡಿದ್ರೆ. ಇತ್ತು ಇವಾಗ ಹೋಟ್ಲ್ ಓಪನ್ ಮಾಡೋದು. ಹಾಗೆ ಇನ್ನೊಂದು ಹೋಟ್ಲ್ ಓಪನ್ ಮಾಡಿ ಟೀ ರೆಡಿ. ಫಸ್ಟ್ ಬಜ್ಜಿ ಎಲ್ಲ ಬೈತು ಇವಾಗ. ಡೈಲಿ ರುಟೀನ್ ನಿಮ್ದು ಹೋಟೆಲ್ ಸ್ಟಾರ್ಟ್ ಮಾಡ್ತಿರಲ್ಲ, ಸೊ ಯಾವ ಥರ ಇರುತ್ತೆ ಒಂದು ವಿಡಿಯೋ ಮಾಡಿ ಚೆನ್ನಾಗಿರುತ್ತೆ ನೋಡೋಕೆ ಅಂತ ಹೇಳಿದ್ರು. ಹಾಗಾಗಿ ಜಸ್ಟ್ ಇವಾಗ ಎದ್ದು ಬೆಳಗ್ಗೆ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲ ತನಕ ಅಂದರೆ ಹೋಟೆಲ್ ಕ್ಲೋಸ್ ಮಾಡೋ ತನಕ ಯಾವ ಥರ ಇರುತ್ತೆ ಅನ್ನೋ ದಿನಚರಿ ಅಂತ ತೋರಿಸೋ ಸಣ್ಣ ಪ್ರಯತ್ನ ಮಾಡ್ತೀನಿ. ಸೊ ಸಣ್ಣ ಪುಟ್ಟ ಏನಾದರೂ ಮಿಸ್ಟೇಕ್ ಆಗಿದ್ರೆ ಕ್ಷಮೆ ಇರಲಿ. ಸೊ ಬನ್ನಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ವಿಡಿಯೋನ ಎಂಡ್ ತನಕ ನೋಡಿ. ಸೊ ನಿಮಗೇನು ಅನ್ಸೋದನ್ನ ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡದೆ ಮಾಡಿ. ಬೆಳಗ್ಗೆ ಎದ್ದಾಗಿಂದ ಸ್ಟಾರ್ಟ್ ಏನಪ್ಪ ಅಂದ್ರೆ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಸ್ಟಾರ್ಟಿಂಗ್ ಆಗೋದೇನೊಂದು
ನೀರುಳ್ಳಿ ಹೆಚ್ಚೋದು, ನೀರುಳ್ಳಿ ಹೆಚ್ಚೋದು.
ಏನ ಈರುಳ್ಳಿ ಹೆಚ್ಚೋದು ನಮ್ ಕರೆಕ್ಟ್ ಅಂತ. ನಮ್ಮ ಮೆದ್ದ ಕಸ ಗಿಸ ಎಲ್ಲ ಹೊಡೆದು ರಂಗೋಲಿ ಹಾಕ್ತೈತಿ. ರಂಗೋಲಿ ಹಾಕಿ ನಮ್ಮ ಮುಂದಕ್ಕೆ ದಿನಚರಿ ಸ್ಟಾರ್ಟ್ ಆಗೋದು. ಬಟ್ ನಂದೆಲ್ಲಪ್ಪ ಅಂದರೆ ಸ್ವಲ್ಪ ಬ್ಲಿಂಕ್ ಆಗುತ್ತೆ ಗೋಪುರದಲ್ಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬೆಳಗ್ಗೆ ಎದ್ದೆ ಅಂದರೆ ನಂದು ದಿನಚರಿ ಸ್ಟಾರ್ಟ್ ಆಗೋದೇ ಈರುಳ್ಳಿಯಿಂದ. ಸೊ ಈರುಳ್ಳಿ ಹೆಚ್ಚೋದ್ರಿಂದ ಸ್ಟಾರ್ಟ್ ಆಗುತ್ತೆ. ಅಮ್ಮ ಬೆಳಗ್ಗೆ ಎದ್ದು ಅನ್ನಕ್ಕೆ ಇಟ್ಟಿರ್ತಾರೆ. ಅನ್ನ ಬಂದಮೇಲೆ ಅನ್ನನ ಬಸ್ ತೆಗ್ಬಿಡೋದು, ಈರುಳ್ಳಿ ಹೆಚ್ಚೋದು. ಫಸ್ಟ್ ಇವತ್ತು ಏನು ಅಡುಗೆ ಮಾಡ್ತೀನಿ ಅಂತ ಹೇಳ್ತೀನಿ. ವಿಡಿಯೋ ಎಂಡ್ ತನಕ ನೋಡ್ತಾ ಇರಿ. ಜೊತೆಗೆ ಏನಂತ ತೋರ್ಸೋಕ್ಕಾಗುತ್ತೆ ತೋರ್ಸೋ ಪ್ರಯತ್ನ ಮಾಡ್ತೀನಿ.
ಪೇಟ್ ರೈಸ್ ಮಾಡ್ತಾಯಿದ್ದೀವಿ.
ಏನ
ಪೇಟ್ ರೈಸು, ಪುಳಿಯೋಗರೆ, ಚಿತ್ರಾನ್ನ, ಎಂಥದ ಲೆಮನ್ ರೈಸು,
ಅಷ್ಟೇ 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 ಅಷ್ಟೇ. ಚಿತ್ರಾನ್ನ ಪುಳಿಯೋಗರೆ ನಾನು ಬಜ್ಜಿ ಮಾಡ್ತೀನಿ, ನಮ್ಮ ಅಮ್ಮ ಮೆಣಸಿನ್ಕಾಯಿ ಮಾಡ್ತದೆ.
ಬಜೆ, ಮೆಣಸಿನ್ಕಾಯಿ.
ಸೊ ನೋಡ್ತಾ ಇರಿ.
ಓಂ ನಮಃ ಶಿವಾಯ ಅನ್ನೋದು.
ಏನ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಪ್ರೆಸೆಂಟ್ ಇವಾಗ ನಾನು ಹಚ್ತಾ ಈರುಳ್ಳಿ ಒಗ್ಗರಣೆ, ಹಾಗೆ ಫ್ರೈಡ್ ರೈಸು, ಹಾಗೆ ಚಿತ್ರಾನ್ನ. ಸೊ ಮೂರಕ್ಕಾಗುತ್ತೆ.
ಬಜ್ಜಿ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ.
ಬಜ್ಜಿ ಸೊ ಬಜ್ಜಿ, ಒಗ್ಗರಣೆ, ಫ್ರೈಡ್ ರೈಸ್, ಸೊ ಮೂರಕ್ಕಾಗುತ್ತೆ. ಸೊ ಸಣ್ಣಕ್ಕೆ ಹೆಚ್ಚಿಟ್ಕೊಂಡ್ಬಿಡ್ತೀನಿ ಇವಾಗ. ಸೊ ಅಷ್ಟು ದಿನ ಫ್ರೈಡ್ ರೈಸ್ ಈಗ ಅದಕ್ಕೂ ಹೆಚ್ಚೋದಿದೆ. ಸೊ ನೋಡ್ತಾ ಇರಿ ಕಂಟಿನ್ಯೂ. ನನ್ನ ದಿನಚರಿ ಸ್ಟಾರ್ಟ್ ಆಗೋದೇ ಈರುಳ್ಳಿ ಹೆಚ್ಚೋದ್ರಿಂದ ನೋಡ್ರಪ್ಪ. ಪ್ರೆಸೆಂಟ್ ಇವಾಗ ಫ್ರೈಡ್ ರೈಸಿಗೆ ಒಂದು ಆಲೂಗಡ್ಡೆ ಹಾಗೆ ಒಂದು ಕ್ಯಾರೆಟ್ ಹೆಚ್ಚೋದು. ಫ್ರೈಡ್ ರೈಸಿಗೆ ಕ್ಯಾರೆಟ್ ಆಲೂಗಡ್ಡೆ ಹೆಚ್ಚಿದಾಯಿತು. ಸೊ ಇವಾಗ ಹಾಲು ಕುಡಿಯೋ ಸಮಯ. ನಾವು ಹಾಲನ್ನ ಬಿಸಿ ಮಾಡ್ತೀವಿ, ಇವಾಗ ಹಾಲು ಕುಡಿಯೋದು. ಅಮ್ಮ ತೋರ್ಸ್ಲ ನೀನು ಕುಡಿಯೋದಾಗ.
ಏನು
ಅಜ್ಜಿ ನಮ್ಮ ಮನೆ ಬರೋ ಅಜ್ಜಿ, ಡೈಲಿ ಬರೋ ಅಜ್ಜಿ ಅಂದರೆ ನಮ್ಮ ಅಜ್ಜಿದಂಗೆ. ಅಂದರೆ ಇಲ್ಲಿ ಆಶ್ರಮದಾಗಿರೋದು, ನಮ್ಮ ಮನೆ ಪಕ್ಕನೇ. ಒಂಥರ ಮನೆ ಅತಿಥಿ. ಒಂದ್ಸಲ ಬರಲಿಲ್ಲ ಅಂದರೆ ಒಂಥರ ಬೇಜಾರು. ನಮ್ಮ ಬೆಸ್ಟ್ ಫ್ರೆಂಡ್. ಇವಾಗ ಹಾಲು ಕುಡಿಯೋ ಪ್ರೋಗ್ರಾಮ್.
ಕಾಫಿ ಕಾಫಿ ಹಾಕ್ತೀಯ?
ಇವಾಗ ಕಾಫಿ ಕುಡಿಯೋಣ. ಗಂಗಮ್ಮ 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 ಕೊಯ್ಯಮ್ಮ.
ಎಲ್ಲರಿಗೂ tata, bye bye.
Tata bye bye,
Tata, bye bye bye.
tata bye bye, no tata bye bye. ಇನ್ನೂ ವಿಡಿಯೋ ಸ್ಟಾರ್ಟ್ ಇವಾಗ ಆಗೈತೆ ನಿಮ್ಮ ಅಜ್ಜಿ ಹೆಂಗವೆ?
ಸೂಪರ್.
ಅಜ್ಜಿ ಸೂಪರ್. ನಿಜವಾಗ್ಲೂ ಹೇಳ್ತೀವಿ, ಇವಾಗಿನ ಜನ್ರೇಷನಿಗೆ ಯಾವ ಥರ ಥಿಂಕಿಂಗ್ ಬೇಕೋ ಆ ಥರ ಥಿಂಕಿಂಗು. ಮೇನ್ ಏನಪ್ಪ ಅಂದರೆ ಅತಿ ಆಸೆ ಇಲ್ಲ. ಅಕಸ್ಮಾತ್ ನಮ್ಮ ಮನೆಗೆ ಡೈಲಿ ನಮ್ಮ ಮನೆಗೆ ಬಂದೇ ಹೋಗೋದು, ನಮ್ಮ ಮನೆಗೆ ಬರ್ದಂಗೆ ಹೋಗೋಕೆ ಚಾನ್ಸೇ ಇಲ್ಲ. ಆಮೇಲೆ ನೋಡಕತ್ತಿರಲ್ಲ ಹೂವು, ಸೊ ಡೈಲಿ ಹೂ ತೊಗೊಂಬರ್ತದೆ ಅಜ್ಜಿ, ಡೈಲಿ ಎಷ್ಟಾಗುತ್ತೆ ಅಷ್ಟು ಹೂ ತೊಗೊಂಬಂದು ಕೊಟ್ಟು ಮನೆ ಒಂದು ಕಾಲು ಗಂಟೆ ಕೂತ್ಕೊಂಡು ಮಾತಾಡಿ. ಸೊ ಮನೆಗೆ ಹಾಲಿದ್ರೆ ಹಾಲು ಕುಡ್ದು ಹೋಗತ್ತೆ, ಇಲ್ಲಾಂದರೆ ಸುಮ್ಮನೆ ಹೋಗುತ್ತೆ. ಆಮೇಲೆ ಏನಾರು ಮನೆಗೆ ಏನಾರು ತಿಂಡಿ ಮಾಡಿದರೆ ಎಷ್ಟು ಬೇಕು ಅಷ್ಟು ಸೊ ಮಾಡಿದರೆ 2 ದೋಸೆ ಇಲ್ಲ 3 ದೋಸೆ ಅಷ್ಟೇ. ಆಮೇಲೆ ಕೊಡ್ತೀನಿ ಅಂದ್ರೆ ಮುಟ್ಟಲ್ಲ. ಪಡ್ಡು ಮಾಡಿದರೆ ಒಂದು 5-6 ಪಡ್ಡು ಇಲ್ಲ ಒಂದು 7-8 ಪಡ್ಡು ಅಷ್ಟೇ, ಜಾಸ್ತಿ ಮತ್ತು ಮುಟ್ಟಲ್ಲ. ಅತಿ ಆಸೆ ಅನ್ನೋದೇ ಇಲ್ಲ. ನಾನು ನೋಡಿರೋ ಪ್ರಕಾರ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬ ಪರ್ಸನ್ನ ಎಷ್ಟು ಬೇಕೋ ಅಷ್ಟೇ ಲಿಮಿಟಲ್ಲಿ ಇದು ಮಾಡಿರೋದು ಅಂದರೆ ಈ ಅಜ್ಜಿನೇ ಫಸ್ಟು. ಅತಿ ಆಸೆ ಅನ್ನೋದೇ ಇಲ್ಲ ಅಜ್ಜಿಗೆ. ಇದು ಫೇಸ್ ಟು ಫೇಸ್ ಡೈರೆಕ್ಟಾಗಿ ಮಾತಾಡ್ಬಿಡುತ್ತೆ, ಹಿಂದೆ ಮುಂದೆ ಅನ್ನಂಗೆ ಇಲ್ಲ ಅಜ್ಜಿ. ಹಂಗಾಗಿ ಕೆಲವೊಬ್ರಿಗೆ ಭಾಳ ಜನಕ್ಕೆ ಇದಾಗುತ್ತೆ ಅಜ್ಜಿ ಬರಲಿಲ್ಲ ಅಂದ್ಬಿಟ್ರೆ ಹೆಂಗೆ ಅನ್ಸುತ್ತವೆ.
ಅಯ್ಯಪ್ಪ, ಏನೋ ಇಲ್ಲ ನಂಗೆ. ಅಂತ ಇರ್ತಾವಲ್ಲ ಆಗ್ಲಲ್ಲ.
ಪ್ರತಿದಿನ 7 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು 8, 8:15 ಇಲ್ಲಿಂದ ಬಿಡ್ತಾಯಿದ್ದೆ.
ಒಳಂಗ ಕಬ್ಬಣ ಇಲ್ಲೇ, ಆ ಕಬ್ಬಣ ಅಲ್ಲೇ, ಈ ಕಬ್ಬಣ ಇಲ್ಲೇ.
ಬಟ್ ಇವತ್ತು ಏನೋ ಗೊತ್ತಿಲ್ಲ, ಜಲ್ದಿ ಎದ್ಬಿಟ್ಟಿದ್ದೀನಿ. ತಡೀಲಿ, ಸೊ ಜಲ್ದಿ ಎದ್ಬಿಟ್ಟಿದ್ದೀನಿ. ಸೊ ಎಲ್ಲ ಕೆಲಸ ಮುಗೀತು, 7:45 ಮತ್ತು ಅಷ್ಟೇ ಟೈಮ್ ಆಯಿತು. 2 ಬ್ಯಾಗು ನೀರನ್ನ ತಗೊಂಡು ಹೋಗ್ತಾ ಇರೋದೆ. 10 ನಿಮಿಷ ಅಲ್ಲ, ಒಂದು 20 ನಿಮಿಷ ಜಲ್ದಿ ಹೊಂಟೀನಿ.
8:30ಗೆ.
ಇವನೊಬ್ಬ ಬಂದ, ಬೆಳಗ್ಗೆನ ಬಂದ ಇವನೊಬ್ಬ. ಭಾಳ ವರ್ಷ ಆಗೈತಿ ಇವನೊಬ್ಬನ ತೋರಿಸಿದ್ದಿಲ್ಲ. ಈಗ ಭಾಳ ದೊಡ್ಡನಾಗ್ಯಾನ, ಹಂಗಾಗಿ ಒಂದು ಭಾಳ ತೋರ್ಸಕತ್ತಿಲ್ಲ ನಾವು. ಡೈಲಿ ಸೆಟಪ್ ಇಷ್ಟೇ ನಂದು. 2 ನೀರಿನ ಕ್ಯಾನು, 2 ಬ್ಯಾಗ್ಗಳು ತಗೊಂಡು ಹೋಗ್ತಾ ಇರೋದು. ಇವಾಗ ಹೋಗೋದ್ನಾಗ ಅಲ್ಲಿ ಪ್ರಭಣ್ಣನ ಅಂಗಡಿಯಾಗ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು ತಗೊಂಡು ಹೋಟ್ಲಿಗೆ ಹೋಗೋದು. ಹಾಲು ತಗೊಳೋದೇನು ನೋಡೋಣ, ಆದರೆ ತೋರಿಸ್ತೀನಿ, ಇಲ್ಲಾಂದ್ರೆ ಸೀದಾ ಹೋಟೆಲ್ ಸಿಗ್ತೀನಿ ನಿಮಗೆ. ಹಾಲಿಲ್ಲ.
ಖಾಲಿ ಆಗ್ಬಿಡ್ತಲ್ಲ.
ಅಯ್ಯೋ, ಏನಾಯ್ತು? ವಿಡಿಯೋ ಮಾಡಕತ್ತೀನಿ ಅಂತಾನೆ ಅಣ್ಣ ಆಯಿತಾ?
ತಗೊಳ್ಳಿ, ಇಲ್ಲಿ ಐತಿ. ಹಾಂ, ತಗೋ ಇದು.
ಈಗ ವಿಡಿಯೋ ಮಾಡಕತ್ತಾನೆ ಅಂತಾನೆ ಖಾಲಿ ಮಾಡಿದ್ರಿ ಹಂಗೆ.
ಏ ಹೌದೇನು?
ಮೇರೆ ಕಿಂಗ್ ಪ್ರವಣ್ಣರು.
ಅಯ್ಯೋ ಅಯ್ಯೋ, ಹಂಗೆ ಹೇಳ್ಬಿಟ್ಟ.
ಸೊ ಡೈಲಿ ಹಾಲು ಮೊಸರು ಇಲ್ಲೇ ತಗೊಂಡೋಗೋದು. ಸೊ ನೀವು ನೋಡಿದ್ರಲ್ಲ ಪ್ರಭಣ್ಣವ್ರು ಅಂತೇಳಿ, ಪ್ರತಿ ಸರಿ ನಾನು ಹಾಲು ಮೊಸರು ಎಲ್ಲ ಇಲ್ಲೇ ಒಯ್ಯೋದು. Good person. ಹಳೆ ಹೋಟ್ಲು, ಹಳೆ ಹೋಟ್ಲು ಬೇಜಾರಾಗುತ್ತೆ ಹಳೆ ಹೋಟ್ಲು ನೋಡಿದ್ರೆ. ಈಶ್ವರ ಪಾರ್ವತಿ ದೇವಸ್ಥಾನ, ಗಣಪತಿ ದೇವಸ್ಥಾನ ಮುಂದೆ. ಸೊ ಹೋಟ್ಲಿಗೆ ಬಂದಿದ್ದೀನಿ. ಸೊ ಸಿಗ್ತೀನಿ ನಿಮಗೆ. ಇನ್ನೂ ಎಲ್ಲ ಕ್ಲೀನ್ ಮಾಡೋದೆಲ್ಲ ಇದೆ, ಇನ್ನೂ ಕ್ಲೀನ್ ಮಾಡೋದಿದೆ. ಸೊ ಹಾಗೆ ಇನ್ನೊಂದು ವೀಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ನೋಡಿ ಎಂಡ್ ತನಕ ನೋಡಿ. ಐಟಮಲ್ಲಿ ಇಟ್ಟಿದ್ದೀನಿ, ಬೈಕ್ನಲ್ಲಿ ಪಾರ್ಕ್ ಮಾಡಿ ಸಿಗ್ತೀನಿ ನಿಮಗೆ ಆಮೇಲೆ. ಹೋಟ್ಲು ತೆಗಿತೀನಿ ಫಸ್ಟ್. ಇಲ್ಲಿ ಹೋಟ್ಲಿಗೆ ಬಂದೆ ಅಂದರೆ ಫಸ್ಟು ಸುತ್ತಮುತ್ತ ಅಂದರೆ ಫುಲ್ ಹೋಟ್ಲು ಸುತ್ತ ಆಲ್ರೆಡಿ ಸಾಯಂಕಾಲ ಹೊಡೆದೋಗಿರ್ತೀನಿ. ಬಟ್ ಬೆಳಗ್ಗೆ ಮತ್ತೆ ಇನ್ನೊಂದ್ಸಲ ಫುಲ್ ಕಸ ಹೊಡ್ಕೊಂಡು, ಸೊ ಹೊರಗಡೆ ಎಲ್ಲ ಕಸ ಹೊಡ್ಕೊಂಡು ಆಮೇಲೆ ಓಪನ್ ಮಾಡೋದು. ಫಸ್ಟ್ ಕಸ ಹೊಡೆದು ಆಮೇಲೆ ಸಿಗ್ತೀನಿ ನಿಮಗೆ. ಆಮೇಲೆ ಇನ್ನೊಂದು ಏನಂದರೆ ಮೈಕ್ನ ಮಿಸ್ ಮರ್ತ್ಕೊಂಡ್ಬಿಟ್ಟೆ. ಸ್ವಲ್ಪ ವಾಯ್ಸಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಕ್ಷಮೆ ಇರಲಿ. ಕಸ ಹೊಡೆದಿದ್ದೆಲ್ಲ ಮುಗೀತು. ಇವಾಗ ಹೋಟ್ಲ್ ಓಪನ್ ಮಾಡೋದು. ಹೋಟ್ಲ್ ಓಪನ್ ಮಾಡೋಣ ಫಸ್ಟ್, ಜಲ್ದಿ ಹೋಟ್ಲ್ ಓಪನ್ ಮಾಡೋಣ. ಹಾಗೆ ಇನ್ನೊಂದು ಹೋಟ್ಲ್ ಓಪನ್ ಮಾಡಿ ಟೀ ಮಾಡಬೇಕು. ಈಗ ಓಪನ್ ಮಾಡೋದೆಲ್ಲ ಸುಮ್ಮನೆ ತೋರ್ಸ್ಕೊಂಡು ಕೂತ್ಕೊಳಕ್ಕಾಗಲ್ಲ, ಯಾಕಂದ್ರೆ ಲಾಸ್ಟ್ ವಿಡಿಯೋದೆಲ್ಲ ನೋಡಿರ್ತೀರ. ಸುಮ್ಮನೆ ಅದನ್ನೆಲ್ಲ ತೋರ್ಸ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟು. ಸೊ ಹೋಟ್ಲ್ ಓಪನ್ ಮಾಡಿ ಟೀ ಮಾಡೋಕೆ ಇಡ್ತೀನಲ್ಲ, ಸೊ ಅವಾಗ ಸಿಗ್ತೀನಿ ನಿಮಗೆ, ಓಕೆನಾ? ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು ನಿಮಗೆ ಮ್ಯಾಟ್ ತೊಗೊಂಬಂದಿದ್ದೀನಿ ಗಾಡಿಗೆ ಅಂತೇಳಿ. ಅದು ಯಾವ ಥರ ಹಾಕ್ತಾರೆ ಏನಂತ ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮಗೆ. ಮ್ಯಾಟ್ ಈ ಥರ ಇದೆ ನೋಡಿ, ರೆಡ್ ಕಲರ್ದು. ಸೊ ಇಷ್ಟು ದಪ್ಪ ಇದೆ, ಈ ಥರ ಇದೆ ನೋಡಿ ಮ್ಯಾಟ್. ಸೊ ಹೋಟ್ಲೆಲ್ಲ ರೆಡಿ ಮಾಡ್ಕೊಂಡೆ, ಎಲ್ಲ ಓಪನ್ ಮಾಡ್ಕೊಂಡಿದ್ದೀನಿ. ಟೀಗೆ ಇಟ್ಟಿದ್ದೀನಿ, ಟೀಗೆ ಸಕ್ಕರೆ ಟೀ ಪುಡಿ ಹಾಗೆ ಶುಂಠಿ ಹಾಕಬೇಕು, ಶುಂಠಿ ಇಲ್ಲಿ ಇಟ್ಟಿದ್ದೀನಿ. ಈಶ್ವರ ಪಾರ್ವತಿ ಗಣಪತಿ ದೇವಸ್ಥಾನಕ್ಕೆ ಕೈ ಮುಗಿದೆ ದಿನ ಸ್ಟಾರ್ಟ್ ಮಾಡೋದು. ಏನಂದರೆ ಸೊ ಹೇಳ್ತೀನಿ ನಿಮಗೆ ನೆಕ್ಸ್ಟ್ ಯಾವಾಗ ಒಂದ್ಸರಿ ಹೇಳ್ತೀನಿ. ಇದು ಹೇಳ್ಬೇಕೋ ಬೇಡ ಗೊತ್ತಿಲ್ಲ.
ಒಂಥರ ನಮ್ಮ ಅಪ್ಪಾಜಿ ತಿರ್ಕೊಂಡಾಗಿಂದ ನಾಸ್ತಿಕ ಆಗ್ಬಿಟ್ಟಿದೆ ನಾನು. ನಮ್ಮ ಅಪ್ಪಾಜಿ ಯಾವಾಗ ತಿರ್ಕೊಂಡ್ರು ಅವಾಗಿಂದ ಒಂಥರ ನಾಸ್ತಿಕ ಆಗ್ಬಿಟ್ಟಿದ್ದೀನಿ ನಾನು. ಅಂದರೆ ನಂಬೋದೇ ಇಲ್ಲ ಅಂತಲ್ಲ, ಒಂದು ಶಕ್ತಿ ಇದೆ ಅಂತ ನಂಬ್ತೀನಿ, ಇಲ್ಲ ಅಂತಲ್ಲ. ಒಂದು ಶಕ್ತಿ ಇದೆ ನಮ್ಮನ್ನು ಕಾಪಾಡೋಕ್ಕೆ ಅಂತ, ಬಟ್ ಡಿಪೆಂಡೆಂಟ್ ಆಗಿಲ್ಲ. ಅಂದರೆ ಯಾವ ಥರಪ್ಪ ಹೇಳೋದಂದರೆ, ಸಣ್ಣವ್ರ ಕಾಯ ಒಂದು ವಚನ ಇದೆ ಗೊತ್ತಾ, ಕಾಯಕವೇ ಕೈಲಾಸ ಅಂತೇಳಿ. ಕಾಯಕ ನಿನ್ನ ಪಾಡಿಗೆ ನೀನು ಮಾಡ್ಕೊಂಡು ಹೋಗು, ಒಳ್ಳೇದನ್ನ ನಿನ್ನ ಪಾಡಿಗೆ ನೀನು ಮಾಡ್ಕೊತ ಹೋಗು, ಧರ್ಮ ಕರ್ಮ ನೀನು ಬಿಟ್ಟಿದ್ದು ಅಂತ ಹೇಳ್ತಾರಲ್ಲ. ಸೊ ಆ ಥರ ಕಾಯಕ ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತೀನಿ. ಒಂದು ಶಕ್ತಿ ಇದೆ ಅಂತ ನಂಬ್ತೀನಿ, ಇಲ್ಲ ಅಂತಲ್ಲ. ಒಂದು ನೇಚರ್, ಒಂದು ಪ್ರಕೃತಿ, ಒಂದು ಶಕ್ತಿ ಇದೆ. ಬಟ್ ನಿನ್ನಿಂದನೇ ಎಲ್ಲ ಅಂತ ಡಿಪೆಂಡ್ ಆಗಕ್ಕೆ ಹೋಗ್ಬಾರ್ದು ಜೀವನದಲ್ಲಿ. ನಿನ್ನಿಂದನೇ ಎಲ್ಲ, ನೀನು ಇಲ್ಲದೇ ಇದ್ರೆ ಆಗೋದಿಲ್ಲ. ಸೊ ಸ್ವಪ್ರಯತ್ನ ಇಲ್ದಂಗೆ ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸ್ವಂತ ಶ್ರಮ ಅನ್ನೋದು ಇರಲೇಬೇಕಲ್ಲ. ನಿಮ್ಮ ಹತ್ರ ಮಾತಾಡ್ಕೊತ ಇದ್ದೀನಿ, ಇಲ್ಲಿ ಹಾಲು ಹೋಗ್ತು. ಏನಾರ ಅಪ್ಪಿ ತಪ್ಪಿ ಏನೋ ಡೈಲಾಗ್ ಮಾಡ್ಕೊತ ಇದ್ದೆ ಅಂದರೆ ಒಂದಲ್ಲ ಒಂದು ಸುಮ್ಮನೆ ಆಗ್ತಾನೆ ಇರ್ತವೆ. ಹಂಗೆ ನಾನು ಡೈಲಾಗ್ ಮಾಡೋಕೆ ಹೋಗಲ್ಲ, ಆಮೇಲೆ ಎಡಿಟಿಂಗ್ ಅದು ಭಾಳ ಕಷ್ಟ ಆಗುತ್ತೆ. ಸೊ ಹಾಲು ಹೋಗ್ತು ಇರಲಿ, ಒಳ್ಳೇದೇ, ಟೆನ್ಷನ್ ಹೋಗ್ಬಾರ್ದು. Finally tea ready. So tea ಅಂದ್ರೆ ರೆಡಿ ಮಾಡಿದೆ. ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸ್ಗೆ ಏನಪ್ಪ ಅಂದರೆ ನಿಮಿಷ ಬಿಡ್ತೀನಿ. ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ, ಮಸಾಲೆ ಹಾಕೋಣ, ಈರುಳ್ಳಿ, ಆಮೇಲೆ ಸ್ವಲ್ಪ ಖಾರ ಪುಡಿ ಹಾಕ್ಬೇಕು. ಇವಾಗ ಸ್ವಲ್ಪ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡೋದು ಇವಾಗ. ಸೊ ಫ್ರೈಡ್ ರೈಸ್ ಮಾಡ್ತಾ ಇರೋದು ಇವಾಗ. ಸೊ ಇವಾಗ ಏನಪ್ಪ ಅಂದರೆ ಕ್ಯಾರೆಟು ಹಾಗೆ ಆಲೂಗಡ್ಡೆ ಕಟ್ ಮಾಡಿರ್ತೀವಲ್ಲ, ಸೊ ಮನೆ ಕಟ್ ಮಾಡ್ಕೊಂಬಂದಿರೋದನ್ನ ಮಿಕ್ಸ್ ಮಾಡೋದು. ಸೊ ಎಲ್ಲ ಕ್ಲೀನಾಗಿ ಬೇಯ್ತು ಇವಾಗ ಕ್ಯಾರೆಟ್ ಆಲೂಗಡ್ಡೆ. ಸೊ ಇದೇ ಒಂದು 5ರಿಂದ 6 ನಿಮಿಷ ಬೇಯಬೇಕು ಇವಾಗ ಕ್ಲೀನಾಗಿ. ಅಂದರೆ ಒಂದೇ ಫ್ಲೇಮಲ್ಲಿ, ಜಾಸ್ತಿ ಫ್ಲೇಮ್ ಮಾಡೋಕೆ ಹೋಗ್ಬಾರ್ದು, ಲೈಟ್ ಫ್ಲೇಮಲ್ಲಿ ಇಟ್ಟು ಕ್ಲೀನಾಗಿ ಬೆಂದಮೇಲೆ ಇದಕ್ಕೆ ಮಸಾಲೆ ಪುಡಿ ಹಾಕ್ಬಿಡೋದೆ. ಮಸಾಲೆ ಪುಡಿ ಹಾಕಿ ತೆಗೆದಿಟ್ಟರೆ ಫ್ರೈಡ್ ರೈಸ್ ರೆಡಿ ಆಯಿತು. ಸ್ಟಾರ್ಟಿಂಗ್ ಬಂದಾಗಿಂದ ಅಂದರೆ ಟೀಯಿಂದ ಸ್ಟಾರ್ಟ್ ಆಗಿ ಟೀ ಒಗ್ಗರಣೆ, ಇನ್ನೊಂದು ಒಗ್ಗರಣೆ ಮಾಡಬೇಕು, ಬಟ್ ಒಗ್ಗರಣೆ ರೆಡಿ ಇದೆ, ಚಿತ್ರಾನ್ನದ ಒಗ್ಗರಣೆ ರೆಡಿ ಇದೆ. ಸೊ ಹಂಗಾಗಿ ಫ್ರೈಡ್ ರೈಸ್ ಮಾಡಿದೆ. ಇವಾಗ ಬಜ್ಜಿ ಮಾಡಬೇಕು. ಪ್ರೆಸೆಂಟ್ ಇವಾಗ ಟೀ ಕೊಟ್ಟಿದ್ದೀನಿ, ಒಂದು ತಿಂಡಿ ಕೊಟ್ಟಿದ್ದೀನಿ, ನಡೀತಾ ಇದೆ ಜೀವನ. ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ ವಿಡಿಯೋ ಸ್ವಲ್ಪ ಲೆಂತ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಬೆಳಗ್ಗಿನ ಸಾಯಂಕಾಲ ತನಕ ಎಲ್ಲ ನೋಡೋಣ. ಆದರೆ ಪಾರ್ಟ್ 1 ಮಾಡ್ತೀನಿ, ಇಲ್ಲ ಪಾರ್ಟ್ 2 ಮಾಡ್ತೀನಿ. ಆದರೆ ಇಲ್ಲ ಪಾರ್ಟ್ 1 ಎಲ್ಲ ಆದಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ.